ಇವತ್ತು ಸೇರಿದ ಉದ್ದೇಶ DXN ಬಗ್ಗೆ ವಿಷಯ ತಿಳಿಸ್ಕೊಡ್ತಾರೆ. ಇವರೊಂದು ಅಂದಾಜು ಒಂದು 20 ವರ್ಷವರೆಗೆ ಅವ್ರ ಮಾಹಿತಿ ಅದ. ಇದೇನದ ಹೆಲ್ತ್ ಪ್ರಾಡಕ್ಟ್ ಸಲಾಗಿ ಇರೋದು. ಇದು ಆರೋಗ್ಯ ಹೆಂಗೆ ಕಾಪಾಡಬೇಕು, ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಅವರು ನಮ್ಮ ಆತ್ಮೀಯರವರು ಸರ್, ಮಸಳಿ ಸರ್ ಅಂತೇಳಿ ಅವರೆಲ್ಲ ಇದು ಈ ವಿಷಯ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ ಸರ್. ನಮಸ್ಕಾರ ತಂಗಿರ. ಇನ್ಸ್ಟ್ರಕ್ಟರ್ ಅಂತೇಳಿ ಒಂದು 38 ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿ 5 ವರ್ಷ ಸರ್. ಈಗ 25 ವರ್ಷದ ಹಿಂದನ ನಾನು ಇದ್ರ ಬಗ್ಗೆ ತಿಳ್ಕೊಂಡು ಇದು ಭಾಳ ನಮ್ಮ ಮಿಸಸ್ ಅವ್ರ ಹೆಸರಲ್ಲೇ ಮೆಂಬರ್ಶಿಪ್ ಮಾಡಿ ಭಾಳ ಮಂದಿಗೆ ಅಲ್ಲಲ್ಲೇ ಹೋಗಿ ಹೋಗಿ ಹೇಳಿವ್ರಿ. ನಮ್ಮದು ಮುಖ್ಯ ಉದ್ದೇಶ ಏನು ಸರ್, ಆರೋಗ್ಯ. ಏನ್ರಿ ಈಗ ನನಗೆ ಮೊದಲಿಂದ ಒಂದು ಆಸೆ ಏನಂದ್ರೆ, ಏನಾದರೂ ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು, ಏನಾರು ಒಳ್ಳೆಯ ಕೆಲಸ ಮಾಡಬೇಕು. ನಾನೇನ್ರಿ, ನನಗೆ ಗೊತ್ತದ, ನಾನು ಆಸ್ಟ್ರಾಲಜರ್, ನಾ ಇನ್ನೊಂದು 20 ವರ್ಷ ಬದುಕ್ತೀನಿ. 20 ವರ್ಷದೊಳಗಾಗಿ ನಮ್ಮ ಕೈಲಾದಷ್ಟು ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ. ಮನುಷ್ಯನಿಗೆ ನೋಡ್ರಿ, ಇವತ್ತಿನ ದಿವಸ ಭಾಳ ಅಂದ್ರೆ ಭಾಳ ಪರಿಸ್ಥಿತಿ ಹದಗೆಟ್ಟು ಬಿಟ್ಟವ್ರಿ. ನಮ್ಮ ಪರಿಸ್ಥಿತಿ ಹೆಂಗದ ಅಂದ್ರೆ, ಈಗ ಚಕ್ರವ್ಯೂಹದೊಳಗದೀವಿ ನಾವು. ನಾವು ಚಕ್ರವ್ಯೂಹದೊಳಗದೀವಿ ರೀ. ಅಭಿಮನ್ಯುವಿನ ಪರಿಸ್ಥಿತಿ ಐತಿ ನಮಗೆ. ನೀವು ಮನೆ ಊಟ ಮಾಡ್ತೀರಿ, ಮನೆಯಿಂದ ಎಲ್ಲ ತಿಂತೀರಿ, ಒಳ್ಳೆ ನೀರೇ ಕುಡಿತೀರಿ, ಏನ್ರಿ ಶುದ್ಧವಾದ ನೀರು, ಸ್ವಚ್ಛ ನೀರು ಕುಡಿತೀರಿ, ಎಲ್ಲ ಮಾಡ್ತೀರಿ, ವಾಕಿಂಗ್ ಮಾಡ್ತೀರಿ, ಆದರೂ ಸಮಸ್ಯೆಗಳು ತಪ್ಪಿಲ್ಲ. ಯಾಕಂತ ಕೇಳಿದ್ರೆ ನೋಡ್ರಿ, ಈಗ ಒಂದು 50-60 ವರ್ಷದ ಹಿಂದೆ ಅವಾಗ ಸಾವಯವ ಗೊಬ್ಬರವನ್ನು ಹಾಕಿ, ಹೆಂಡಿ ಗೊಬ್ಬರ ಹಾಕಿ, ಅವಾಗ ಸಾವಯವ ಕೃಷಿ ಇತ್ತು ಅವಾಗ. ಏನು ಆ ಸಾವಯವ ಕೃಷಿ ಇರೋದ್ರಿಂದ ನಮಗೆ ಅದರೊಳಗೆ ಯಾವುದೂ ಕೆಮಿಕಲ್ಲು ವಗೈರೆ ಬರ್ತಿರ್ಲಿಲ್ಲ. ಹೀಗಾಗಿ ನಮ್ಮ ಆರೋಗ್ಯ ಅವಾಗ ಚೆನ್ನಾಗಿತ್ತು ರೀ. ಮತ್ತು ನೀರು ಕೂಡ ಚಲೋ ಇತ್ತು ರೀ.
ಹೌದು,
ಈಗ ನಾವು ಕುಡಿತಾ ಇರೋ ಇವತ್ತಿನ ನೀರು ಏನೈತೆ ನೋಡ್ರಿ, ಶುದ್ಧವಾದ ನೀರಿದು, ಆರೋಗ್ಯಕರ ನೀರಲ್ರಿ.
ಇದು ಕಲುಷಿತ ನೀರಿಗೆಲ್ಲ ಕುಡಿಯೋದು ನಾವು.
ಹೌದು ಸರ. ಈಗ ಅಲ್ಲ, ನಾವು ಸ್ವಚ್ಛ ನೀರೇ ಕುಡಿತೀವಿ ರೀ, ಮೊದಲಿನಕ್ಕಿಂತ ಸ್ವಚ್ಛ ಇರ್ತಾವೆ ಈಗ ನೀರು, ಆದರೆ ಆರೋಗ್ಯಕರ ನೀರು ಅಲ್ರಿ ಅದು.
ಸರಿ.
ಆಮೇಲೆ ಅದ್ರಾಗ ಮಿನರಲ್ಸ್ ಇರಂಗಿಲ್ಲ ರೀ, ಹೋಗಿಬಿಟ್ಟಿರ್ತಾವೆ.
ಹ್ಮ್. ಅದು
ಆಮೇಲೆ ಅದರೊಳಗೆ pH ಇರಂಗಿಲ್ಲ, pH ನೀರಿನ್ಯಾಗ pH ಐತ್ರಿ, ಮಣ್ಣಿನೊಳಗೆ pH ಅದ ರೀ. pH ಎಲ್ಲಿ ಚೆನ್ನಾಗಿರ್ತದ ಆ ಮಣ್ಣಿನೊಳಗೆ ಒಳ್ಳೆ ಫಸಲು ಬರ್ತದೆ ರೀ. pH ಎಲ್ಲಿ ಕೆಟ್ಟ ಹೋಗಿರ್ತದೆ ಆ ಮಣ್ಣಿನೊಳಗೆ ಒಳ್ಳೆ ಫಸಲು ಬರಂಗಿಲ್ಲ. ಹಂಗೆ ಮನುಷ್ಯನಿಗೆ ನಮಗೂ ಕೂಡ pH ಐತ್ರಿ. 7.35 ಅಥವಾ 7.40 ನಮಗೆ pH ಇರ್ಬೇಕಂತ ಐತಿ. ಆ pH level ಹೇರಾಪೇರಿ ಆಗಿಬಿಟ್ಟದ ನಮ್ದೆಲ್ಲ. ಏನ್ರಿ, ಅಸಿಡಿಕ್ಕು ಅಲ್ಕಲೈನ್ ಅಂತ ಬರ್ತಾವೆ. ಅಂದ್ರೆ ಆಮ್ಲೀಯ ಮತ್ತು ಕ್ಷಾರೀಯ ಅಂತ ಬರ್ತಾವೆ. ಆಮ್ಲೀಯ ಅಂತ ಕೇಳಿದ್ರೆ ಅದು 20% ಇರ್ಬೇಕ್ರಿ ನಮ್ಮ ಬಾಡಿ ಒಳಗೆ. ಕ್ಷಾರೀಯ ಅನ್ನುವಂಥದ್ದು ಏನೈತೆ ನೋಡ್ರಿ, ಅದು 80% ಇರ್ಬೇಕ್ರಿ. ಏನ್ರಿ, ಆದ್ರೆ ಏನಾಗ್ಯದ, ಉಲ್ಟಾ ಆಗಿಬಿಟ್ಟದ್ರಿ. ಈಗ ನಮಗೆ ಆಮ್ಲೀಯ ಜಾಸ್ತಿ ಆಗ್ಯದ, ಕ್ಷಾರೀಯ ಕಮ್ಮಿ ಆಗ್ಯದ. ಆಮ್ಲೀಯ ಅಂದರೆ ಅಸಿಡಿಕ್ಕು, ಕ್ಷಾರೀಯ ಅಂದ್ರೆ ಅಲ್ಕಲೈನ್. ಅಲ್ಕಲೈನ್ ಅಂದ್ರೆ ಆರೋಗ್ಯಕರವಾದದ್ದು ಅಂತ ಅರ್ಥ ರೀ. ಏನ್ರಿ, ಅದಕ್ಕೆ ಅದು ಇಲ್ಲದಕ್ಕೆ ನಮಗೆ ಇವತ್ತಿನ ದಿವಸ ಇಷ್ಟೆಲ್ಲ ಕಾಯಿಲೆಗಳು ಬರ್ಲಿಕ್ಕೆ ಕಾರಣ ಆಗ್ಯದ ನೋಡ್ರಿ. ಈಗ ಒಂದು 50 ವರ್ಷ 60 ವರ್ಷದ ಹಿಂದೆ ಒಂದು ತಾಲೂಕಾ ಪ್ಲೇಸ್ನೊಳಗೆ ಎಷ್ಟು ದವಾಖಾನೆ ಇದ್ದು ರೀ ಅವಾಗ? ಒಂದು ದವಾಖಾನೆ, ಭಾಳ ಅಂದ್ರೆ ಎರಡು ಇದ್ದು. ಅವಾಗೆಲ್ಲ ನಮ್ಮ ಬಾಗಲಕೋಟೆ ಒಳಗೆ ಒಳ್ಳೊಳ್ಳೆ ಡಾಕ್ಟರ್ ಒಬ್ಬಿಬ್ರು ಇದ್ರು ಅಷ್ಟೇ. ನಮಗೆ ಸಣ್ಣವರಿದ್ದಾಗ ನಮ್ಮ ತಂದೆಯವರು ನನಗೆ SSLC ಪರೀಕ್ಷೆ ಇತ್ತು, ಸ್ವಲ್ಪ ಜ್ವರ ಬಂದಿದ್ದು, ಡಾಕ್ಟ್ರ್ ಕಡೆ ಕರ್ಕೊಂಡು ಹೋಗಿ ಸರ್ ಒಂದು ಇಂಜೆಕ್ಷನ್ ಮಾಡ್ತಾರೆ ನೋಡ್ರಿ, ಇನ್ನೇ 2 ದಿವಸನಾಗ ಅವ್ನ ಪರೀಕ್ಷೆ ಅದಾವು ಅಂತ ಹೇಳಿದ್ರೆ, ಏ ಯಾಕೋ ಇಂಜೆಕ್ಷನ್ ಯಾಕೆ, ಗುಳಿಗೆ ತೊಗೊಂಡು ಆರಾಮಾಕತ್ತೆ, ಗುಳಿಗೆ ತೊಗೊಳ್ರಿ ಅಂತ ಹೇಳ್ತಿದ್ರು ಅವಾಗ. ಯಾಕಂತಂದ್ರೆ ಗುಳಿಗೆ ತೊಗೊಂಡು ಆರಾಮಾಗೋಕ್ಕಿಂತ ಇಂಜೆಕ್ಷನ್ ತೊಗೊಂಡು ಆರಾಮಾಗೋದು ಅಪಾಯಕಾರಿ. ಬೇಗನೆ ಆರಾಮಾಗತ್ತೆ, ಅಷ್ಟೇ ಬೇಗನೆ ನಮಗೆ ಬೇರೆ ಬೇರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಅವಯವಗಳ ಮೇಲೆ ಬ್ಯಾಡ್ ಎಫೆಕ್ಟ್ ಆಗುತ್ತೆ. ಏನ್ರಿ, ಅದಕ್ಕೆ ಅವಾಗಿನ ಡಾಕ್ಟ್ರಿಗೆ ನಾವು ಅದಕ್ಕೆ ವೈದ್ಯೋ ನಾರಾಯಣ ಹರಿ ಅಂತಿದ್ವಿ ನಾವು. ಅವ್ರಿಗೆ ವೈದ್ಯರಂದ್ರೆ ದೇವ್ರಿದ್ದಂಗೆ ಅಂತ ಅಂತಿದ್ವಿ ನಾವು. ಇವತ್ತಿನ ದಿವಸ ಆ ಪರಿಸ್ಥಿತಿ ಇಲ್ರಿ.
ಈಗೆಲ್ಲ ಈಗೆಲ್ಲ ಕಮರ್ಷಿಯಲ್ ಆಗ್ಯಾರ ಡಾಕ್ಟರ್ಸ್ ಎಲ್ಲ.
ದೇವ್ರಂತ ಅನಿಸುಗಳು, ಹ್ಞೂ ರೀ, ದೇವರು ಅನಿಸುಗಳು ವೈದ್ಯರು ಇವತ್ತಿಗೂ ಅದಾರ.
ಹ್ಞೂ.
ನಾವು ಪೂರ ಇಲ್ಲ ಅಂತ ಅನ್ನಕ್ಕೆ ಬರಂಗಿಲ್ಲ, ಅದಾರ, ಅಲ್ಲಲ್ಲಲ್ಲೇ ಅದಾರ, ಸ್ವಲ್ಪ ಭಾಳ ಇಲ್ರಿ, ಬೆರಳೆಣಿಕೆ ಅಷ್ಟು ಜನ ಅದಾರ.
ಭಾಳ ಕಡಿಮೆ, ಭಾಳ ಕಡಿಮೆ.
ಉಳ್ದವರೆಲ್ಲ ಏನಪ್ಪ ಅಂತಂದ್ರೆ ಏನು ಕೊಡಬೇಕು, ಎಷ್ಟು ಕೊಡಬೇಕು, ಯಾವಾಗ ಕೊಡಬೇಕು, ಯಾವಾಗ ಬಿಡಬೇಕು ಏನೂ ನೋಡಂಗಿಲ್ಲ ಅವ್ರು. ಆಪ್ರೇಷನ್ ಅವಶ್ಯಕತೆ ಐತೋ ಇಲ್ಲೋ ಅದನ್ನು ವಿಚಾರ ಮಾಡಂಗಿಲ್ಲ. ಸ್ಕ್ಯಾನಿಂಗ್ ಮಾಡಿಸೋದು ಅವಶ್ಯಕತೆ ಐತೋ ಇಲ್ಲೋ ಅದನ್ನು ವಿಚಾರ ಮಾಡಂಗಿಲ್ಲ. ಎಷ್ಟೋ ಸಾರಿ ಸ್ಕ್ಯಾನಿಂಗ್ ಮಾಡಿಸೋ ಅವಶ್ಯಕತೆ ಇರಂಗಿಲ್ಲ. ನೀವು MRI scanning ಮಾಡಿಸ್ರಿ, whole body scanning. Whole body scanning ಮಾಡ್ಲಿಕ್ಕೆ 1.5ರಿಂದ 2 ಲಕ್ಷ ರೂಪಾಯಿ MRI scanning. ಆ MRI scanning machine ಏನು ಮಾಡ್ತದ್ರಿ ಕೆಲಸ ಅಂದ್ರೆ, ನಿಮ್ಮನ್ನು ಮನಗಿಸ್ತಾರ, ಹಗೂರ್ಕ ಒಳಗೆ ಕಳಿಸ್ತಾರ. ಅದನ್ನು ಆಪ್ರೇಟ್ ಮಾಡಿದಾಗ ನಿಮ್ಮ ದೇಹದಲ್ಲಿ ಅಂಗಾಲಿಂದ ನೆತ್ತಿವರೆಗೂ ಯಾವ್ಯಾವ ದೇಹದ ಭಾಗಗಳಲ್ಲಿ ಏನೇನು ಅದಾವು ಸಮಸ್ಯೆಗಳು, ಸಣ್ಣ ಸಣ್ಣ ಟ್ಯೂಮರ್ಸ್ ಇರ್ತಾವು, ಇನ್ನೇನೋ ಇರ್ತದೆ, ಮತ್ತೊಂದು ಇರ್ತದೆ, ಎಲ್ಲೋ ಒಂದು ಡ್ಯಾಮೇಜ್ ಆಗಿರ್ತದೆ, ಎಲ್ಲನೂ ಅದು ರಿಪೋರ್ಟ್ ಕೊಡ್ತದೆ ರೀ MRI scanning machine. ಹೇಗೆ ಅದು ರಿಪೋರ್ಟ್ ಕೊಟ್ಟದ್ದನ್ನು ತಗೊಂಡು ಡಾಕ್ಟರ್ ಸ್ಟಡಿ ಮಾಡಿ ನಿಮಗೆ ಚಿಕಿತ್ಸೆಯನ್ನು ಕೊಡ್ತಾರೆ. ಅವರಿಗೆ ಚಿಕಿತ್ಸೆ ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಏನ್ರಿ, ಆದ್ರೆ ನಮ್ಮ ಪ್ರಾಡಕ್ಟು RG ಅಂತ ಒಂದೈತ್ರಿ, ಐತನ್ರಿ?
ರಿಷಿ ಗ್ಯಾನೋ ಅಂತ ಒಂದು ಪ್ರಾಡಕ್ಟ್ ಐತ್ರಿ. ಆ ರಿಷಿ ಗ್ಯಾನೋ ಅನ್ನುವಂಥ ಪ್ರಾಡಕ್ಟ್ ಹೆಂಗೈತೆ ಅಂದ್ರಿ, ಇದಕ್ಕೆ ರಿಷಿ ಗ್ಯಾನೋ ಅಂತಾರೆ. ಅಂದ್ರೆ RG ಅಂತೂ ಅಂತಾರೆ ಇದಕ್ಕೆ. ರಿಷಿ ಗ್ಯಾನೋ ಅಂದ್ರೆ ಇದು ಏನಾಗಳೆ ನಾನು ಇಲ್ಲಿ ತೋರಿಸಿದ್ನಲ್ರಿ. ಹಾಂ ಸರ, ಇಲ್ಲೈತಲ್ರಿ. ಈಗ ಇದಕ್ಕೇನಂತಾರ್ರಿ, ಗ್ಯಾನೋಡರ್ಮಾ ಲುಸಿಡಿಯಂ ಅಂತಾರೆ. ನೀವು ಗೂಗಲ್ನ್ಯಾಗ ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ತಿಳ್ಕೊಂಡು ಟೈಪ್ ಮಾಡಿರಿ. ಇದ್ರ ಬಗ್ಗೆ ನಿಮಗೆಲ್ಲ ಡಿಟೇಲ್ ಎಲ್ಲ ಒಳ್ಳೆ ಸಂಶೋಧನೆ ಮಾಡಿದಂಥ ಒಳ್ಳೊಳ್ಳೆ ನಿಮ್ಗೆ ಡಾಕ್ಯುಮೆಂಟ್ಸ್ ಸಿಗ್ತಾವೆ ಇದ್ರ ಬಗ್ಗೆ. ಇದ್ರೊಳಗೆ 400 ಔಷಧೀಯ ಗುಣಗಳಿರ್ತಾವೆ, 400 ಔಷಧೀಯ ಗುಣಗಳಿರ್ತಾವೆ ಏನ್ರಿ. ಈ ಮೇಲ್ಭಾಗ ಐತಲ್ರಿ, ಹೂವಿನ ಗತೆ ಐತಲ್ಲ, ಇದರಿಂದ RG ತಯಾರು ಮಾಡ್ತಾರೆ. ಇದನ್ನ ಈ RGಯನ್ನು ತಯಾರು ಮಾಡ್ತಾರೆ ರಿಷಿ ಗ್ಯಾನು ಅಂತ ತಿಳ್ಕೊಂಡು. ಇದನ್ನ ಪೌಡರ್ ಮಾಡ್ತಾರೆ. 20 kg ಇದ್ದದ್ದನ್ನು 1 kgಗೆ ತೊಗೊಂಡು ಬರ್ತಾರೆ ಇದನ್ನು. ಮತ್ತು ಇದನ್ನು ಆರ್ಗ್ಯಾನಿಕ್ ಆಗಿ ಬೆಳೀತಾರೆ ರೀ. ಇದರೊಳಗೆ ಯಾವುದೇ ಕೆಮಿಕಲ್ಲು ಅದು ಇರಂಗಿಲ್ಲ, ಆರ್ಗ್ಯಾನಿಕ್ ಆಗಿ ಬೆಳೀತಾರೆ. ಇದನ್ನ 20 kg ಇದ್ದದ್ದನ್ನು 1 kg ಮಾಡಿ ಅದನ್ನು ಕ್ಯಾಪ್ಸಲ್ ಮಾಡ್ತಾರೆ. ಕ್ಯಾಪ್ಸಲ್ ಯಾಕೆ ಮಾಡ್ತಾರೆ ಅಂದ್ರೆ, ಓಪನ್ ಆಗಿ ಪೌಡರ್ ಇಟ್ಟರೆ ಅದು ಈ ವಾತಾವರಣಕ್ಕೆ ಒಂದೊಂದು ಸಾರಿ ನೀವೇನಾರು ಹಂಗೆ ಡಬ್ಬಿ ತೆಗೆದಿಟ್ರಿ ಅಂದ್ರೆ ವಾತಾವರಣದಲ್ಲಿರ್ತಕ್ಕಂಥ ಕಲ್ಮಶಗಳನ್ನು ಕೂಡ ಹೀರ್ಕೊಂಡ್ಬಿಡೋ ಸಾಧ್ಯತೆಗಳಿರ್ತಾವೆ. ಅದಕ್ಕೋಸ್ಕರ ಅದನ್ನು ಕ್ಯಾಪ್ಸಲ್ ರೂಪದಾಗ ತೊಗೊಂಬಂದಾರೆ. ಆಮೇಲೆ ಪೌಡರ್ ಬೇಕಂದ್ರೂ ಸಿಗ್ತದ್ರಿ. ಈಗ ನಮ್ಮ ಪ್ರಾಡಕ್ಟ್ಗಳ ಬಗ್ಗೆ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಇವು ಆರ್ಗ್ಯಾನಿಕ್ ಅದಾವು, ಹೈಜೆನಿಕ್ ಅದಾವು, ಭಾಳ ಒಳ್ಳೆಯವದಾವು. ಹಂಗೆ ಹೇಳ್ತೀನಿ ನಾ. ನೀವು ಪ್ರಾಡಕ್ಟ್ ಇವತ್ತು ತಗೋರಿ ಅಂತ ನಾ ಹೇಳಿಕ್ಕೆ ಬಂದಿಲ್ಲ, ಪ್ರಾಡಕ್ಟ್ ತಗೋರಿ ಅಂತ ಹೇಳಿಕ್ಕೆ ನಾನು ಬಂದಿಲ್ಲ, ಅದು ಉದ್ದೇಶನೂ ನಮಗಿಲ್ಲ. ನಾವು ಯಾವುದೇ ವಸ್ತುವನ್ನು ಸೇಲ್ ಮಾಡುವವರಲ್ಲ. We are not salesman. ನಾವು ಅವೇರ್ನೆಸ್ ಮೂಡಿಸ್ತೀವಿ ಅಷ್ಟೇ ಆರೋಗ್ಯದ ಬಗ್ಗೆ. ನಾವು ಹೆಲ್ತ್ ರೆವಲ್ಯೂಷನ್ ಮಾಡ್ಲಕತ್ತೀವಿ ರೀ, ಆರೋಗ್ಯ ಕ್ರಾಂತಿಯನ್ನು ಮಾಡಕತ್ತೀವಿ. ನೀವು ಮನ್ಯಾಗ ಕುತ್ಕೊಂಡು ಆರಾಮಾಗುವಂಥದ್ದು. ನಮ್ದು ಆ್ಯಕ್ಚುಲ್ ಹೇಳ್ಬೇಕಂತಂದ್ರೆ ಕಾಯಿಲೆ ಮೇಲೆ ಕೆಲಸ ಮಾಡಲ್ರಿ ನಮ್ಮ ಪ್ರಾಡಕ್ಟುಗಳು, ಕಾಯಿಲೆ ಮೇಲೆ ಕೆಲಸ ಮಾಡಂಗಿಲ್ಲ. ಅಲ್ಲ, ಇವ್ರು ಕಾಯಿಲೆ ಮೇಲೆ ಕೆಲಸ ಮಾಡಂಗಿಲ್ಲ ಅಂದ್ರೆ ಮತ್ತೆ ಅದನ್ನ ಯಾಕೆ ತಗೋಬೇಕ್ರಿ ಅಂತ ಒಂದು ಪ್ರಶ್ನೆ ಬರ್ತದೆ. ಆದ್ರೆ ಈ ನಮ್ಮ ಪ್ರಾಡಕ್ಟುಗಳು ದೇಹದ ಮೇಲೆ ಕೆಲಸ ಮಾಡ್ತಾವೆ. ಅಂಗಾಲಿಂದ ನೆತ್ತಿವರೆಗೂ ನಮ್ಮ ದೇಹದ ಮೇಲೆ ಕೆಲಸ ಮಾಡ್ತಾವು. ನಮ್ಮ ದೇಹದೊಳಗೆ 36 ಲಕ್ಷ ಕೋಟಿ ಜೀವಕೋಶಗಳದಾವ. 36 ಲಕ್ಷ ಕೋಟಿ ಜೀವಕೋಶಗಳು ಅಂದ್ರೆ ಅವಕ್ಕೆ ಸೆಲ್ಸ್ ಅಂತಾರೆ. ಆ ಜೀವಕೋಶಗಳಿಂದನೇ ನಾವು ಬದುಕೀವಿ. ಈಗ ಆ ಜೀವಕೋಶಗಳು ಆರೋಗ್ಯವಾಗಿದ್ವು ಅಂದ್ರೆ ನಾವು ಆರೋಗ್ಯ ಇರ್ತೀವಿ. ಅಂದ್ರೆ ನಮ್ಮ ಬಾಡಿ ಒಳಗೆ ಸರ್ವಸಾಧಾರಣ 200 ರೀತಿಯ ಜೀವಕೋಶಗಳದಾವ್ರಿ. 200 ಟೈಪ್ಸ್ ಆಫ್ ಸೆಲ್ಸ್ ನಮ್ಮ ಬಾಡಿ ಒಳಗೆ ಅದಾವ. 78 ಆರ್ಗನ್ಸ್ ಅದಾವ ನಮ್ಮ ಬಾಡಿ ಒಳಗೆ, 78 ಅವಯವಗಳದಾವ. ಆ ಅವಯವಗಳು ತಯಾರಾಗಿದ್ದೇ ಈ ಸೆಲ್ಗಳಿಂದ. ಈಗ ಉದಾಹರಣೆಗೆ ಶುಗರ್ ಬಂದದ ಅವ್ರಿಗೆ ಅಂತ ಹೇಳ್ತಾರೆ ಏನ್ರಿ, ಅದೇನ್ರಪ್ಪ ಮೇದೋಜೀರಕ ಗ್ರಂಥಿ ಅಂತ ಇರ್ತದೆ. ಆ ಮೇದೋಜೀರಕ ಗ್ರಂಥಿಗೆ ಸಂಬಂಧಪಟ್ಟಂತಹ ಸೆಲ್ಲುಗಳು ಅನಾರೋಗ್ಯ ಆದವು ಅಂದ್ರೆ, ಆ ಸೆಲ್ಲುಗಳಲ್ಲಿ ಬೇಡವಾದ ವಿಷವಸ್ತುಗಳು ಹೋಗಿ ಟಾಕ್ಸಿನ್ ಹೋಗಿ ಕುಂತುವಪ್ಪ ಅಂದ್ರೆ ಅವಾಗ ಏನಾಗ್ತದಪ್ಪ ಅಂದ್ರೆ ಆ ಮೇದೋಜೀರಕ ಗ್ರಂಥಿ ಇರ್ತದಲ್ರಿ, ಅದು ಸರಿಯಾಗಿ ಕೆಲಸ ಮಾಡಲ್ಲ. ಇವು ಸೆಲ್ಲುಗಳು ಕೆಡ್ಲಾಕತ್ಯಾವು ಅಂತ ಕೇಳಿದೆ. ಈಗ ಒಂದು 60-70 ವರ್ಷದಿಂದ ಎಲ್ಲರೂ ಆರೋಗ್ಯವಾಗಿದ್ರು. ಈಗ ನಿಮ್ಮ ಅಪ್ಪವರು, ಅಜ್ಜವರು ಅವ್ರು ಆರಾಮಿದ್ರು, 100-100 ವರ್ಷ ಆರಾಮಿರ್ತಿದ್ರು. ಕಾರಣಗಳು ಏನಪ್ಪ ಅಂದ್ರೆ ಮುಖ್ಯವಾಗಿ ಇವು ಮೂರು. ಒಂದು, ಅವರಿಗೆ ಆರ್ಗ್ಯಾನಿಕ್ ಫುಡ್ ಸಿಗ್ತಿತ್ತು, ಆ ಫುಡ್ನಲ್ಲಿ ಔಷಧೀಯ ಗುಣಗಳಿದ್ದವು. ಇನ್ನು ಎರಡನೇದ್ದು, ಅವರಿಗೆ ಆರೋಗ್ಯಕರ ನೀರು ಸಿಗ್ತಿತ್ತು. ಇವತ್ತಿನ ದಿವಸ ನೀವೇನು ಕುಡಿತಿರಲ್ಲ, ಈ ನೀರಿನೊಳಗೆ ಕಲ್ಮಶ ಇಲ್ಲ ಅನ್ನೋದು ಅಷ್ಟೇ ಕರೆ, ಅದು ಸತ್ಯ. ಕಲ್ಮಶ ಇಲ್ಲ ಅನ್ನೋದು ಸತ್ಯ. ಅದು ಶುದ್ಧ ನೀರು, ಆರೋಗ್ಯಕರ ನೀರಿಲ್ಲ. ಯಾಕಂದ್ರೆ ಆ ನೀರಿನೊಳಗೆ ಯಾವಾಗಲೂ ನೀರಿಗೆ ಸಂಬಂಧಪಟ್ಟಂತಹ ಜೀವಸತ್ವಗಳು ಇರಬೇಕಲ್ರಿ. ನೀರಿಂದು ಒಂದು ಪಾತ್ರ ಐತ್ರಿ. ಗಾಳಿ, ನೀರು, ಆಹಾರ ಮೂರು ಸೇರಿದಾಗ ನಾವು ಆರಾಮಿರ್ತೀವಿ. ಅವಾಗ ಆ ನೀರಿನೊಳಗೆ TDS ಸರಿಯಾಗಿರಂಗಿಲ್ಲ, pH ಕನಿಷ್ಠ 7 ಇರಬೇಕು, ಇರಂಗಿಲ್ಲ, 5, 5.5 ಇರ್ತದೆ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಅಂತ ಇರ್ತದ್ರಿ ಅದ್ರಾಗ, ಅದು ಇರಬೇಕು, ಅದು ಇರಂಗಿಲ್ಲ ರೀ. ಆಮೇಲೆ ಈ ಆಮ್ಲಜನಕ ಕೂಡ ಸರಿಯಾಗಿ ನಮಗೆ ಇವತ್ತಿನ ದಿವಸ ದೊರಕ್ತಾ ಇಲ್ಲ. ಕಾರಣ ಏನಂದ್ರೆ ಇವಾಗೆಲ್ಲ ವೆಹಿಕಲ್ ಭಾಳ ಆಗ್ಯಾವು, ಗಾಡಿ ಭಾಳ ಆಗ್ಯಾವು, ಫ್ಯಾಕ್ಟ್ರಿ ಆಗ್ಯಾವು, ಏನೇನೋ ಆಗ್ಯಾವ್ರಿ. ಅಭಿವೃದ್ಧಿ ಅನ್ನುವಂಥ ಒಂದು ರೀಸನ್ ಇಟ್ಟುಕೊಂಡು ಬಹಳಷ್ಟು ಕೆಟ್ಟ ಹೋಗ್ಬಿಟ್ಟು. ಈಗಾಗಲೇ ಹೇಳಿದ್ದೆ ನಿಮ್ಗೆ, ತಾಲೂಕಿಗೆ ಒಂದು ಅಥವಾ ಎರಡು ದವಾಖಾನೆ ಇದ್ವು. ಈಗ ಒಂದು ತಾಲೂಕಿನಾಗ 50-60 ದವಾಖಾನೆ ಅದಾವು. ದವಾಖಾನೆ ಯಾಕೆ ಹೆಚ್ಚಾದವು? ದವಾಖಾನೆ ಕಮ್ಮಿ ಆಗ್ಬೇಕಲ್ರಿ. ಈಗ ಮೊದಲೆಲ್ಲ ಡೆಲಿವರಿ ಆಗ್ಬೇಕಾದ್ರೆ ಮನ್ಯಾಗ ಸ್ವಸ್ಥರು ಹೊಟ್ಟಿಲಿ ಆದ್ರೆ ತಕ್ಕ ತಕ್ಕ ಕುಣಿತಿದ್ರು, ಖುಷಿ ಪಡ್ತಿದ್ರು. ಇವಾಗ ಏನಾರ ಹೊಟ್ಟಿಲಿ ಆಗ್ಯಾರ ಅಂದ್ರೆ ಗಾಬರಿ ಆಗ್ತಾರೆ. ಯವ್ವ ಹೊಟ್ಟಿಲಿಗೆ ಸಾವಕಾಶವ ಕಾಳಜಿ, ಸಾವಕಾಶ ಕುಂದ್ರು, ಸಾವಕಾಶ ಹೇಳು ಅಂದ್ರೆ ಆಕಿನ್ನ ಪೇಷಂಟ್ ಮಾಡ್ಯಾರ ಇವರು.
ಹೌದ್ರಿ, ಪೇಷಂಟ್ ಆಗ್ಯಾವ.
Pregnant women is a patient. ಇವತ್ತಿನ ದಿವಸಕ್ಕೆ ಒಬ್ಬಾಕಿ ಕಾಯಿಲೆ ಬಂದಂಥ ರೋಗಿ ನೋಡ್ದಂಗೆ ನೋಡ್ತಾರೆ ಪೇಷಂಟನ್ನು. ಯಾರನ್ನ? ಹೊಟ್ಟಿಲೇ ಇದ್ದವ್ರನ್ನ. ಈ ಪರಿಸ್ಥಿತಿ ಯಾಕೆ ಬಂತು? ಮೊದಲೆಲ್ಲ ಹೇಳ್ತಿದ್ರು ನಮ್ಮ ಹಿರಿಯರು 70 ವರ್ಷದಿಂದ, ಇಲ್ಲ ಮನ್ಯಾಗ ಡೆಲಿವರಿ ಮಾಡ್ಕೊಂಡ್ರೆ ಏನೋ ಸ್ವಲ್ಪ ಸಮಸ್ಯೆಗಳಾಗ್ತಾವು. ಅವಾಗೆಲ್ಲ ಏನು ಮಾಡ್ತಿದ್ರು, ಕುಡುಗೋಲಿಂದ ಹುರಿ ಕಟ್ ಮಾಡ್ತಿದ್ರು, ಆಮೇಲೆ ಚಾಕುಲಿಂದ ಮಾಡ್ತಿದ್ರು, ಬ್ಲೇಡ್ಲಿಂದ ಮಾಡ್ತಿದ್ರು. ತಮ್ಮ ಕೈಗೆ ಏನು ಸಿಗ್ತದೆ ಅಂತ ತೊಗೊಂಡು ಬಡ ಬಡ ಮಾಡಿವ್ರಿ. ಅದು ಬಿಸಿನೀರಾಗ ಎದ್ದವ್ರ ಮಾಡಿವ್ರು. ಅವ್ರಿಗೇನ್ರಿ ಕಟ್ ಮಾಡೋದು ಮಾಡಿಬಿಡ್ತಿದ್ರು ಅಷ್ಟೇ. ಎಷ್ಟೋ ಸಾರಿ ಒಂದಷ್ಟು ಮಿಸ್ಟೇಕ್ಸ್ ಆಗ್ತಿತ್ತು, ಇಲ್ಲಂತಲ್ಲ. ಎಷ್ಟ್ರಿ 100ಕ್ಕೆ ಭಾಳ ಅಂದ್ರೆ 2ರಿಂದ 3% ಪ್ರಾಬ್ಲಮ್ ಆಗ್ತಿದ್ವು. ಆದರೆ ಅವಾಗ ಏನು ಹೇಳಿದರು, ಇಲ್ಲ ದವಾಖಾನಿಗೆ ಹೋದ್ರೆ ಕ್ಷೇಮವಾಗಿ ನಮ್ಮದು ಎಲ್ಲ ಡೆಲಿವರಿ ಆಗ್ತದೆ, ಅದಕ್ಕೆ ದವಾಖಾನಿಗೆ ಹೋಗಬೇಕು ಅಂತ ಮಾಡಿದರು. ಒಳ್ಳೆ ಡಾಕ್ಟ್ರು ಅದಾರ, ಸುಮಾರು ಡಾಕ್ಟ್ರು ಅದಾರ, ಇವತ್ತಿನ ದಿವಸ ಇಬ್ಬರು ಅದಾರ. ನಾವು ಆದಷ್ಟು ಒಳ್ಳೆಯ ವೈದ್ಯರ ಕಡೆ ಹೋಗಬೇಕು. ಆಮೇಲೆ ಸಾಧ್ಯ ಆದಷ್ಟು ಈಗ ನೋಡ್ರಿ, ನಮ್ಮ ಬಾಡಿ ಒಳಗೆ ಸಾಮಾನ್ಯವಾಗಿ ಹೊಟ್ಟೆ ಆದವರಿಗೆ ಹೆಮೋಗ್ಲೋಬಿನ್ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ, ಹೌದಲ್ರಿ? ಆ ಹೆಮೋಗ್ಲೋಬಿನ್ನು ನಮ್ಮದು ಸ್ಪಿರುಲಿನ ಇಲ್ಲ ಸರ್, ಸ್ಪಿರುಲಿನ ನಮ್ಮ ಹೆಮೋಗ್ಲೋಬಿನ್ ಇದ್ರಾಗ ನಿಮಗೆ ಇದ್ರಾಗ ತಯಾರಾಗುತ್ತೆ. ಇದು ಒಂದು ನೀವು ಈಗ ಯಾರಿಗಾರ ಹೆಮೋಗ್ಲೋಬಿನ್ ಕಮ್ಮಿ ಆಗ್ಯದ್ರಿ, ಅವರಿಗೆ 6% ಆಗ್ಯದ, 7 ಆಗ್ಯದ, 8 ಆಗ್ಯದ, ಎದ್ದು ನಿಂತ ಕೂಡಲೇ ಅವ್ರಿಗೆ ಚಕ್ರ ಬರ್ತದ, ಅವ್ರಿಗೆ ರಕ್ತ ಹಾಕ್ಸಂದಾರ ಅಂತ ಯಾರಿಗಾರ ಹೇಳಿದ್ರೆ, ಈ ಸ್ಪಿರುಲಿನಾವನ್ನು ನೀವು ನಿಧಾನವಾಗಿ ಹೆಚ್ಚು ಮಾಡ್ಕೊಂತ ಹೆಚ್ಚು ಮಾಡ್ಕೊಂತ ಹೋದ್ರಿ ಅಂದ್ರೆ 3 ತಿಂಗಳದಾಗ ಅವ್ರದ್ದೇ ಬ್ಲಡ್ ಬಾಡಿ ಒಳಗೆ ಬೆಳೀತದೆ, ಅವ್ರದ್ದು ಹೆಮೋಗ್ಲೋಬಿನ್ ಡೆವಲಪ್ ಆಗ್ತದೆ, ಅವರ ಆರೋಗ್ಯ ಸರಿ ಆಗ್ತದೆ, ಯಾವುದೇ ಸೈಡ್ ಇಫೆಕ್ಟ್ ಇರ್ಲಾರ್ದ.
without side effect. ಆದರೆ ಹೆಮೋಗ್ಲೋಬಿನ್ ಸಲುವಾಗಿ ಅವರು ಅನಿವಾರ್ಯವಾಗಿ ಮತ್ತು ಬಾಡಿ ಹೆಮೋಗ್ಲೋಬಿನ್ ಬೇಕಲ್ಲ, ಯಾಕಂದ್ರೆ ಒಳಗೆ ಹುಟ್ಟಿದಂಥ ಕೂಸು ಅದು ನಿಧಾನವಾಗಿ ಬೆಳೀತಾ ಹೋದಂಗೆ ಹೋದಂಗೆ ಎಲ್ಲ ತಾಯಿದನ ಕಸ್ಕೊಂತದು.
ಹೌದ್ರಿ.
ಅದಕ್ಕೆ ಚೊಲೊತ್ತಾಗ ಊಟ ಮಾಡವ ಹಂಗೆ ಹಿಂಗೆ ಅಂತ ಹೇಳ್ತಾರೆ, ಹೌದಲ್ರಿ? ಈಗ ನೋಡ್ರಿ, ವಿಚಾರ ಮಾಡ್ರಿ. ಈಗ ಕೈ ಮುರಿದಿತ್ತಂತ ತಿಳ್ಕೊಡ್ರಿ. ಮುರಿದದ್ದನ್ನು ನಾವೇನು ಮಾಡ್ತೀವಿ ರೀ, ಆಸ್ಪತ್ರೆಗೆ ಹೋಗ್ತೀವಿ, ಅದು ಹೆಂಗಿತ್ತು ಹಂಗೆ ಸರಿಯಾಗಿ ಜೋಡಿಸಿ ಸ್ವಲ್ಪ ನಮಗೆ ಬ್ಯಾಂಡೇಜ್ ಅದು ಮಾಡಿ ಕಟ್ಟಿ ಅದಕ್ಕೆ ಸ್ವಲ್ಪ ಏನು ಪ್ರಾಬ್ಲಮ್ ಆಗ್ಲಾರ್ದಂಗೆ, ಒಂದಷ್ಟು ಸಮಸ್ಯೆ ಆಗ್ಲಾರ್ದಂಗೆ ಒಂದಷ್ಟು ಆ್ಯಂಟಿಬಯೋಟಿಕ್ ಕೊಡ್ತಾರೆ, ಕೆಲವು ಪೇನ್ ಕಿಲ್ಲರ್ಸ್ ಕೊಡ್ತಾರೆ.
ಹ್ಮ್.
ಕೊಟ್ಟು ಒಂದು 20 ದಿವ್ಸ ಬಿಟ್ಟು ಬರ್ರಿ ಅಂತ ಹೇಳ್ತಾರೆ. 20 ದಿವ್ಸ ಬಿಟ್ಟು ಬರ್ರಿ ಅಂತ ಯಾಕೆ ಹೇಳ್ತಾರಂದ್ರೆ, ಇದನ್ನು ಆರಾಮ್ ಮಾಡೋರು, ಅದನ್ನು ಹೊಳ್ಳಿ ಕೂಡ್ಸೋರು ಡಾಕ್ಟರ್ ಅಲ್ಲ, ನಮ್ಮ ದೇಹನ ಕೂಡಿಸ್ಬೇಕು. ಅದನ್ನು
ಹ್ಮ್. ಹೌದು.
ಹೊಳ್ಳಿ ಅದು ಜೋಡಿಸ್ಬೇಕಂದ್ರೆ ನಮ್ಮ ದೇಹನ ಜೋಡಿಸ್ಬೇಕು, ಡಾಕ್ಟರ್ ಅದಕ್ಕೆ ಸಹಕಾರ ಮಾಡ್ತಾರಷ್ಟೇ. ತಿಳಿತಿಲ್ರಿ? ಈಗ ಉದಾಹರಣೆಗೆ ಒಬ್ಬ ಹೆಣ್ಮಗಳು ಹೊಟ್ಟಿಲಿ ಆಗ್ಯಾಳಂದ್ರೆ ಆಕಿನ ಹೊಟ್ಟೆ ಒಳಗೆ ಸಾಸಿವೆ ಕಾಳಷ್ಟು ಮೂಡ್ತಕ್ಕಂಥ ಒಂದು ಕೂಸು ನಿಧಾನವಾಗಿ ಬೆಳೀತದ, ಅದಕ್ಕೆ ಬೆನ್ನೆಲುಬು ತಯಾರಾಗ್ತದ, ಅದಕ್ಕೆ ಹಾರ್ಟ್ ತಯಾರಾಗ್ತದ. ಮೂರನೇ ತಿಂಗಳದಾಗ ಹಾರ್ಟ್ ಬೀಟ್ ಕೇಳಿಸ್ತಾರೆ ಡಾಕ್ಟ್ರು. ಮೂರನೇ ತಿಂಗಳದಾಗ ಹಾರ್ಟ್ ರೆಡಿ ಆಗತ್ತೆ. ಅದಕ್ಕೆ ನಮ್ಮ ಬಾಡಿ ಒಳಗಿದ್ದಾಗನೇ ತಯಾರಾದಂಥ ನಮ್ಮ ಹಾರ್ಟು ನಾವು 100-110 ವರ್ಷ ಆದ್ಮ್ಯಾಗ ಸಾಯುವವರೆಗೂ ಅದು ಯಾವಾಗಲೂ 24/7 ವರ್ಕ್ ಮಾಡ್ತದೆ. ಪ್ರಪಂಚದಲ್ಲಿ 24/7 ವರ್ಕ್ ಮಾಡ್ತಕ್ಕಂಥ ಯಾವುದಾದ್ರೂ ಪಂಪ್ ಇದ್ದರೆ ಅದು ಮನುಷ್ಯನ ಹೃದಯ. ಅಷ್ಟು ಕರೆಕ್ಟಾಗಿ ಅದು ಕೆಲಸ ಮಾಡ್ಕೊಂಡು ಹೋಗ್ಬೇಕಪ್ಪ ಅಂದ್ರೆ ಅದಕ್ಕೆ ಏನು ಬೇಕೋ ಅದನ್ನು ನಾವು ಸರಿಯಾಗಿ ಒದಗಿಸ್ಬೇಕು. ಬಟ್ ಇವತ್ತಿನ ದಿವಸ ಒದಗಿಸ್ತಾ ಇಲ್ಲ. ಅದಕ್ಕಾಗಿ ನಮಗೆ ಸಮಸ್ಯೆಗಳು ಬರ್ಲಾಕತ್ತಾವ. ಆಮೇಲೆ ನಾವು ಈಗ ನೋಡ್ರಿ, ಈಗ ಉದಾಹರಣೆಗೆ ಸರ ನನಗೆ ಕ್ಯಾನ್ಸರ್ ಬರ್ಲಾರ್ದಂಗೆ ಏನಾರ ಟ್ರೀಟ್ಮೆಂಟ್ ಕೊಡ್ರಿ ಅಂತ ವೈದ್ಯರ ಕಡೆಗೆ ಹೋದ್ರೆ ಇಲ್ಲ, ಬಂದ ಮ್ಯಾಗ ನೋಡೋಣ ಬರ್ರಿ ಅಂತಾರ ಅವ್ರು, ಹೌದಲ್ರಿ? ಆದ್ರೆ ನಮ್ಮ ಕಡೆಗೆ ಮುಂದೆ ನಿಮಗೆ ಕ್ಯಾನ್ಸರ್ ಬರ್ಲಾರ್ದಂಗೆ ತಗೊಳ್ಳುವಂಥ ಪ್ರಾಡಕ್ಟ್ಗಳದಾವ, ಮುಂದೆ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಆಗದೇ ಇರಂಗೆ ನೋಡ್ಕೊಳ್ಳುವಂಥ ಪ್ರಾಡಕ್ಟ್ಗಳದಾವ. ಕಿಡ್ನಿ ಅಂದ್ರೆ ಏನ್ರಿ? ನಮ್ಮ ದೇಹದಲ್ಲಿ ಹೋದಂಥ ಎಲ್ಲ ಲಿಕ್ವಿಡನ್ನು ಸೋಸಿ ಬಿಡ್ತಕ್ಕಂಥ ಒಂದು ಫಿಲ್ಟರ್ ಅದು ಬೇಕು. ಆದ್ರೆ ಏನಾಗ್ತದೆ, ಕಿಡ್ನಿ ಒಳಗೆ ಪ್ರಾಬ್ಲಮ್ ಏನಾಗಲಿಕ್ಕತ್ತದ ಇತ್ತೀಚೆಗೆ? ಯಾಕೆ ಕಿಡ್ನಿ ಪ್ರಾಬ್ಲಮ್ ಮ್ಯಾಗ ಬರ್ಲಾಕತ್ತೇವ ಅಂತಂದ್ರೆ, ಯೂರಿಕ್ ಆಸಿಡ್ ಅನ್ನುವಂಥದ್ದು ನಮ್ಮ ದೇಹದೊಳಗೆ ಜಾಸ್ತಿ ಡೆವಲಪ್ ಆಗ್ಬಿಡ್ತದೆ. ಯಾಕೆ ಡೆವಲಪ್ ಆಗ್ತದ ಅಂತ ಕೇಳಿದ್ರೆ ಹೇಳಿದ್ನಲ್ಲ, ಇವು ಮೂರು ಸರಿಯಾಗಿ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಟೆನ್ಷನ್ ಒಂದು ಭಾಳ ಐತ್ರಿ. ಈಗ ಮೊದಲಿನ ಮಂದಿಗೆ ಟೆನ್ಷನ್ ಇರಲಿಲ್ಲ ರೀ. ಅವ್ರ ಮನ್ಯಾಗ ಅಜ್ಜ ಅಜ್ಜಿ ಅಪ್ಪ ಅವ್ವ ಮಕ್ಕಳು ಕಾಕ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರೂ ಮಂದಿದ್ರು. ಅದು ಟೆನ್ಷನ್ ಅನ್ನುವಂಥದ್ದು ಅಥವಾ ನಮಗೆ ಸ್ಟ್ರೆಸ್ ಅನ್ನುವಂಥದ್ದು ಅಥವಾ ಚಿಂತೆ ಅನ್ನುವಂಥದ್ದು ಹರಿದು ಹಂಚಿ ಹೋಗ್ತಿತ್ತವ. ಈಗಿಲ್ಲ, ಗಂಡ ಹೆಂಡತಿ ಇರ್ತಾರೆ, ಒಬ್ಬ ಮಗ ಇರ್ತಾನೆ, ಬೇಡ ಇಬ್ಬರು ಮಕ್ಳು ಇರ್ತಾರೆ, ಅವ ಗಂಡ ನೌಕರಿ ಮಾಡ, ಅವ ಎಲ್ಲರ ಒಂದು 8 ದಿವಸ ಅಕಸ್ಮಾತ್ ಆಫೀಸ್ನಾಗ ನೀವು ಹೈದರಾಬಾದ್ಗೆ ಹೋಗಿ ಬರ್ರಿ ಅಂದ್ರಂದ್ರೆ ಅವಾಗ ಬಲೆ ಟೆನ್ಷನ್, ಹೆಂಡತಿ ಒಬ್ಬಾಕಿನ ಮನ್ಯಾಗ ಬಿಟ್ಟು ಹೋಗ್ಬೇಕು, ಆಮೇಲೆ 2 ಮಕ್ಕಳನ್ನ ಸಾಲಿಗೆ ಕಳ್ಸೋದು, ಕರ್ಕೊಂಬರೋದು, ಎಷ್ಟು ಟೆನ್ಷನ್ ಅವಾಗ. ಇವೇ ಎಲ್ಲ ಸ್ಟ್ರೆಸ್ಗಳು, ಸಣ್ಣ ಸಣ್ಣ ಸ್ಟ್ರೆಸ್ಗಳು ನಮ್ಮ ದೇಹದೊಳಗೆ ಕಾಯಿಲೆ ಬರಲಿಕ್ಕೆ ಕಾರಣ ಆಗತ್ತವ. ಕನಿಷ್ಠ 50ರಿಂದ 55 ಹಾರ್ಮೋನುಗಳದಾವ ನಮ್ಮ ದೇಹದಾಗ. ಅವು ಹಾರ್ಮೋನುಗಳಂದ್ರೆ ಏನ್ರಿ, ಅವು ಆರೋಗ್ಯಕರ ಹಾರ್ಮೋನ್ ಬಿಡುಗಡೆ ಆದ್ರೆ, ಈಗ ಉದಾಹರಣೆಗೆ ನೋಡ್ರಿ, ಈಗ ಒಂದು 25, 30, 50 ವರ್ಷದ ಜನ ಖುಷಿ ಖುಷಿಯಾಗಿದ್ರು, ನ್ಯಾಚುರಲ್ ಆಗಿ ನಗ್ತಿದ್ರು ಅವ್ರು. ಈಗ ಲಾಫಿಂಗ್ ಥೆರಪಿ ಅಂತ ತಿಳ್ಕೊಂಡು ವಾಕಿಂಗ್ ಹೋಗಿ ಅಲ್ಲಿ ಸುತ್ತಲಲ್ಲಿ ನಿಂತ್ಕೊಂಡು ಹ ಹ ಹ ಹ ಅಂತ ನಗ್ತಾರೆ.
ಲಾಫಿಂಗ್ ಕ್ಲಬ್
ಹಂಗ ನಕ್ರ ಆ ಹಾರ್ಮೋನ್ ಬಿಡುಗಡೆ ಆಗಲ್ಲ, ನಮ್ಮ ಆರೋಗ್ಯಕ್ಕೆ ಯಾವುದೇ ಪ್ರಯೋಜನ ಇಲ್ಲ. ನ್ಯಾಚುರಲ್ ಆಗಿ, ನೈಸರ್ಗಿಕವಾಗಿ, ಸಹಜವಾಗಿ ನಗು ಬರ್ಬೇಕು ನಮ್ಗೆ. ಅವಾಗ ನಮ್ಮ ಬಾಡಿ ಒಳಗೆ ಅದಕ್ಕೆ ಸಂಬಂಧಪಟ್ಟಂಥ ಹಾರ್ಮೋನ್ ಬಿಡುಗಡೆ ಆಗ್ತದೆ. ಅವಾಗ ನಮ್ಮ ಆ ಹಾರ್ಮೋನು ನಮ್ಮ ದೇಹಕ್ಕೆ ಕಾಯಿಲೆ ಬರ್ಲಾರ್ದಂಗೆ ನೋಡ್ಕೋತದೆ. ಅಷ್ಟು ಶಕ್ತಿ ಅದ ಅದಕ್ಕೆ. ಅದಕ್ಕೋಸ್ಕರ ನಾವು ಬಹಳ ತಪ್ಪು ಮಾಡಕತ್ತೀವಿ. ನಮ್ಮ ತಪ್ಪಿನಿಂದೇ ಇವೆಲ್ಲ ಕಾಯಿಲೆಗಳು ಬರ್ಲಿಕ್ಕತ್ತಾವ. ಇದು ಯಾರ್ದೂ ದೋಷ ಅಲ್ಲ, ನಮ್ಮದೇ ದೋಷ. ನಾವು ಏನು ಮಾಡಬೇಕು ಅದು ಬಿಟ್ಟಿವಿ, ಏನು ಮಾಡಬಾರ್ದು ಅದನ್ನೆಲ್ಲ ಮಾಡಕತ್ತೀವಿ. ಏನ್ರಿ, ಈಗ ಮಕ್ಕಳಿಗೆ ಅದು ಇದು ಅಂತ ಏನೇನು ತಿನ್ನಿಸ್ತೀರಿ ನೀವು, ಹೆಸರು ಹೇಳಬಾರ್ದು ನಾವು, ಯಾಕಂದ್ರೆ ಇನ್ನೊಬ್ಬರನ್ನ ಬ್ಲೇಮ್ ಮಾಡೋದು ಒಳ್ಳೇದಲ್ಲ. ಈಗ ಮುಂಜಾನೆ ಎದ್ಕೊಂಡು ಹಾಲನ್ನ ಹಾಕಿ ಕೊಡ್ತೀರಿ ನೀವು, ಅದ್ರ ಹೆಸರು ಹೇಳಂಗಿಲ್ಲ, ಏನೇ ಇರಲಿ ಅದು, ಅದು ನಾ ಏನು ಹೇಳೋದಿಲ್ಲ, ಅವನ್ನೆಲ್ಲ ಕೊಡ್ತೀರಿ. ಅದ್ರೊಳಗೆ ಶುಗರ್ ಭಾಳ ಐತಿ, ಒಟ್ಟ ಶುಗರ್ ತರಬೇಡ್ರಿ. ಶುಗರ್ ಒಂದು ತರುವುದು ತಿನ್ನೋದು ಬಿಟ್ರಿ ಅಂದ್ರೆ ಅರ್ಧ ಸಮಸ್ಯೆ ಬಗೆಹರಿದ್ಬಿಡ್ತಾವ ನೀವು. ಏನು ಅದಕ್ಕೆ ಶುಗರ್ ಅಂದ್ರೆ ಪಾಯ್ಸನ್. ಏನು ಅದಕ್ಕೆ ಈಗ ಅದ್ರ ಜೊತೆಗೆ ಇನ್ನೊಂದು ಪಾಯ್ಸನ್ ಐತ್ರಿ, ಏನಂದ್ರೆ ಸರ್ರನೆ ಬೀಳು ಉಪ್ಪು.
ಹ್ಮ್.
ಸದ್ದಿ ಟಿವ್ಯಾಗ ತೋರಿಸ್ತಾರಲ್ಲ, ಸರ್ರನೆ ಬೀಳು ಉಪ್ಪು ಭಾರಿ ಎಷ್ಟು ಚಂದ ಐತೆ ಅಂತ ತೊಗೊಂಬಂದ್ಬಿಡ್ತೀರಿ ನೀವು, ಡಬ್ಬ್ಯಾಗ ಹಾಕಿ ಹಿಂಗೆ ಹಿಂಗೆ ಹೊಡಿಬೇಕು, ಸರ ಸರ ಬೀಳ್ಬೇಕು ಅದು.
ಹೌದು. ಹಾ ಹಾ.
ಆದ್ರೆ ಉಪ್ಪಿನ ಗುಣ ಏನಂದ್ರೆ ಅದು ಮೆತ್ತಗಾಗ್ತದೆ ಈ ಹವಾಕ್.
ಹೌದು.
ಅದು ಹಿಂಗೆ ಹಿಂಗೆ ಹೊಡೆದ್ರೆ ಬರುವುದಿಲ್ಲ, ಬೀಳುವುದಿಲ್ಲ. ಅದಕ್ಕೆ ಅದು ಹಂಗೆ ಸರಳ ಬೀಳಿ ಅಂತೇಳಿ ಅದ್ರಾಗ ಮೈಕ್ರೋ ಪ್ಲಾಸ್ಟಿಕ್ ಆ್ಯಡ್ ಮಾಡ್ತಾರೆ.
ನೋಡ್ರಿ.
ಮೈಕ್ರೋ ಪ್ಲಾಸ್ಟಿಕ್ ಆ್ಯಡ್ ಮಾಡ್ತಾರೆ ಯಾಕರ ಆ ಮೈಕ್ರೋ ಪ್ಲಾಸ್ಟಿಕ್ ಆ್ಯಡ್ ಮಾಡೋದ್ರಿಂದ ಅದು ಸರ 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 ಬೀಳ್ತತ್ರಿ. ಆದ್ರೆ ಆ ಇದನ್ನ ಉಪ್ಪು ನಾವು ತಿನ್ನೋದ್ರಿಂದ ನಮ್ಮ ದೇಹದೊಳಗೆ ಮೈಕ್ರೋ ಪ್ಲಾಸ್ಟಿಕ್ಕು ಸ್ವಲ್ಪ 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 ಒಳಗೆ ಹೋಗಿ ಅದು ಕರಗುದಿಲ್ರಿ. ಮೈಕ್ರೋ ಪ್ಲಾಸ್ಟಿಕ್ಕು ಅದು ಎಂದೂ ಭೂಮ್ಯಾಗ ಹೋಗೋದ್ರು ಕರಗಂಗಿಲ್ರಿ,
ದಪ್ಪ ಉಪ್ಪನೇ ಇರುದಿಲ್ಲ.
ದಪ್ಪ ಉಪ್ಪನಾಗ ಇರುದಿಲ್ರಿ.
ಹಾಂ, ಅದಕ್ಕೆ ಬಳಸಬಾರ್ದು ಸಣ್ಣ ಉಪ್ಪು ಬಳಸ್ಬೇಕು.
ಕಲ್ಲುಪ್ಪನ್ಯಾಗ ಕಲ್ಲುಪ್ಪನ್ಯಾಗ
ಯಾವುದೇ ಆಗಲ್ರಿ ನೋಡ್ರಿ. ಈಗ
ಕಲ್ಲುಪ್ಪು.
ಅದಕ್ಕೆ ಹಳ್ಳ.
ಆ ಸಣ್ಣ ಉಪ್ಪು ಉಪಯೋಗ ಮಾಡ್ಬೇಕು.
ಈಗ ನೋಡ್ರಿ, ಈಗ ನಾವು ಏನು ಶಾಣೆತನ ಹೆಚ್ಚು ಮಾಡ್ಕೊತ ಹೋಗ್ತೀವಿ, ಅಷ್ಟು ಸಮಸ್ಯೆ ಹೆಚ್ಚು ಮಾಡ್ಕೊತೀವಿ.
ಸಮಸ್ಯೆ ಇರ್ತದೆ.
ಈಗ ಕಬ್ ಬಜಿ ಮಾಡು ಕಡ್ಲಿ ಹಿಟ್ಟಂತ, ಚಲೋ ಕಡ್ಲಿ ಹಿಟ್ಟಂತ, ಕಡ್ಲಿ ಹಿಟ್ಟಿಗೆ ಆಡ್ತಾರೆ
ಹೌದು.
ಹಾ, ಎಷ್ಟು ಫರಕ್ ಬೀಳ್ತೈತ್ರಿ ಅದು?
ವಟಾಣಿ.
ಅದ್ರ ಎಷ್ಟು ಉಳಿತಾಯ ಮಾಡ್ತಾರ್ರಿ ಇವರು. ಆಮೇಲೆ ಅರಿಶಿನ ಪುಡಿ ಒಳಗೂ ಕಲಬೆರಕೆ. ಅಲ್ಲಿ ಹೆಂಗಿದು ತಿನ್ನೋ ಪದಾರ್ಥದೊಳಗೆ ಕಲಬೆರಕೆ ಮಾಡ್ತಾರಂದ್ರೆ ಯಾಕೆ ಹಂಗಾಗ್ಯದ ಅಂದ್ರೆ ಅದಕ್ಕೊಂದು ಮುಖ್ಯ ಕಾರಣ ಅದ ರೀ. ನಮ್ಮದೇ ತಪ್ಪು. ಮತ್ತೆ ಹೇಳ್ತೀನಲ್ಲ, ನಾವು ಸಸ್ತಾದಾಗ ಹುಡುಕಾಡಕತ್ತೀವಿ. ಸಸ್ತಾ ಬೇಕು, ಸಸ್ತಾ ಬೇಕು, ಅಲ್ಲಿ ಸ್ವಸ್ಥ ಕೊಡ್ತಾರೆ, ಇಲ್ಲಿ ಸ್ವಸ್ಥ ಕೊಡ್ತಾರೆ ಅಂತ ಹೇಳಿ. ಅವ್ರು ಸ್ವಸ್ಥದಾಗ ಕೊಡ್ಬೇಕಂದ್ರೆ ಏನ್ರಿ ಮಿಕ್ಸ್ ಮಾಡಿ ಕೊಡ್ಬೇಕಲ್ಲ ನಿಮಗೆ? ಅವ್ರು ನುಕ್ಸಾನ್ ಮಾಡ್ಕೊಂಡು ಹೆಂಗೆ ಕೊಡಕ್ಕಾಗತ್ರಿ?